ಎಲ್ಲರಿಗೂ ನಮಸ್ಕಾರಗಳು. ಒಂದು ವರ್ಷ ಮೇಲ್ಪಟ್ಟ ಮಕ್ಕಳಿಗೆ ಬುದ್ಧಿ ಚುರುಕಾಗೋದಕ್ಕೆ ಬ್ರಾಹ್ಮಿ ಎಲೆನ ಬಳಸಿ ಡ್ರೈ ಫ್ರೂಟ್ಸ್ ಪೌಡರ್ನ ಯಾವ ರೀತಿ ಮಾಡ್ಕೊಳ್ಳೋದಂತ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತೀನಿ. ಇವತ್ತಿನ ವಿಡಿಯೋದಲ್ಲಿ ಹತ್ತರಿಂದ ಹದಿನೈದು ವರ್ಷದ ಮೇಲ್ಪಟ್ಟ ಮಕ್ಕಳಿಗೆ ಯಾವ ರೀತಿ ಡ್ರೈ ಫ್ರೂಟ್ಸ್ ಪೌಡರ್ನ ಮಾಡೋದು ಅನ್ನೋದ ತಿಳಿಸ್ಕೊಡ್ತಾ ಇದ್ದೀನಿ. ಮಂಗಳೂರು ಸ್ಟೋರ್ನಲ್ಲಿ ಈ ಬ್ರಾಹ್ಮಿ ಎಲೆ ಸಿಗುತ್ತೆ. ಅವರು ಸ್ಟಾಕ್ ಇಲ್ಲ ಅಂತ ಹೇಳಿದ್ರು, ನೆಕ್ಸ್ಟ್ ವೀಕು ತರಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ನಾನು ಈ ಡ್ರೈ ಫ್ರೂಟ್ಸ್ನ ಮಾತ್ರ ಪೌಡ್ರ್ ಮಾಡಿ ಇಟ್ಕೊಳ್ತೀನಿ. ತಂದ ಮೇಲೆ ಆ ಎಲೆಗಳನ್ನ ಪೌಡ್ರ್ ಮಾಡಿ ಮಿಕ್ಸ್ ಮಾಡ್ಕೊಂಬಿಡ್ತೀನಿ. ಬನ್ನಿ ಇವಾಗ ಏನೇನೆಲ್ಲ ಬೇಕು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನಾನು ಪ್ರತಿಯೊಂದನ್ನು ಹಂಡ್ರೆಡ್ ಹಂಡ್ರೆಡ್ ಗ್ರಾಮ್ನ ತಂದಿಟ್ಕೊಂಡಿದ್ದೀನಿ. ಎಲ್ಲ ರೀತಿ ಡ್ರೈ ಫ್ರೂಟ್ಸ್ನು ಪಿಸ್ತಾ ಎಲ್ಲ ಬಿಡಿಸಿ ಇಟ್ಕೊಂಡಿದ್ದೀನಿ. ಇದನ್ನು ಬಿಸಾಡೋದಿಲ್ಲ, ಇದರಿಂದ ಏನಾದರೂ ಒಂದು ಕ್ರಾಫ್ಟನ್ನ ಮಾಡ್ಕೊಳ್ತೀನಿ. ನಾನು ಮೊದಲೆಲ್ಲ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿ ಆ ನಂತರ ಪೌಡರ್ನ ಮಾಡಿ ಇಟ್ಕೊಳ್ತಾ ಇದ್ದೆ. ಈ ಸಾರಿ ಟೇಸ್ಟ್ ಹೇಗಿರುತ್ತೆ ನೋಡೋಣ ಅಂತ ಈ ರೀತಿ ಬಾಣಲೆಯಲ್ಲಿ ಹುರ್ಕೊಳ್ತಾ ಇದ್ದೀನಿ. ಒಂದೊಂದು ಡ್ರೈ ಫ್ರೂಟ್ಸನ್ನು ಹುರ್ಕೊಳ್ತಾ ಇದ್ದೀನಿ. ಇದು ಕೂಡ ನಿಧಾನವಾಗಿ ಸಣ್ಣ ಉರಿ ಇಟ್ಕೊಂಡು ಚೆನ್ನಾಗಿ ಹುರ್ಕೊಳ್ಬೇಕು, ಆದರೆ ಸಿಹಿಸ್ಬಾರ್ದು. ಈ ಅಗಸೆ ಬೀಜನೂ ಅಷ್ಟೇ, ಅದನ್ನು ಕೂಡ ಸಿಹಿಸದೇ ಇರೋ ಹಾಗೆ ನಿಧಾನವಾಗಿ ಒಂದೊಂದನ್ನು ಹುರ್ಕೊಳ್ಬೇಕು. ಈ ರೀತಿ ಪ್ರತಿಯೊಂದನ್ನು ಯಾವುದೇ ರೀತಿ ತುಪ್ಪ ಆಗಲಿ ಎಣ್ಣೆ ಏನನ್ನು ಬಳಸ್ತೇನೆ ಈ ರೀತಿ ಚೆನ್ನಾಗಿ ಹುರ್ಕೊಂಡು ಆ ನಂತರ ತಣ್ಣಗಾಗೋದಕ್ಕೆ ಬಿಡಬೇಕು. ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಚೆನ್ನಾಗಿ ತಣ್ಣಗಾಗಿದೆ. ನಾನು ಬೆಳಗ್ಗೆ ಮಾಡಿ ಸಂಜೆ ಪೌಡರ್ ಮಾಡ್ಕೊಂಡಿರೋದು. ನಾನು ಬೆಳಗ್ಗೆ ಎಲ್ಲ ಹುರಿದು ಇಟ್ಕೊಂಡಿದ್ದೆ ಒಂದು ಹತ್ತು ಗಂಟೆ ಸಮಯದಲ್ಲಿ. ಸಂಜೆ ಒಂದು ಐದು ಗಂಟೆ ಮೇಲೆ ನಾನು ಪೌಡರ್ನ ಮಾಡ್ಕೊಂಡಿದ್ದು. ಈ ರೀತಿ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮನೆಯಲ್ಲೇ ಮಿಕ್ಸಿಲಿ ಪೌಡರ್ನ ಮಾಡಿಕೊಂಡ್ರೆ ಆಗುತ್ತೆ. ಈ ರೀತಿ ಸ್ವಲ್ಪ ಸ್ವಲ್ಪನೇ ಹಾಕಿ ಎಲ್ಲನೂ ಮಿಕ್ಸಾಗಿ ಇರಬೇಕು. ಈ ರೀತಿ ಚೆನ್ನಾಗಿ ಚಿಕ್ಕ ಮಕ್ಕಳಿಗೂ ಆದರೆ ತುಂಬ ನಯಸ್ಸಾಗಿ ಪೌಡ್ರ್ ಮಾಡಬೇಕು. ಸ್ವಲ್ಪ ಇವರು ದೊಡ್ಡವರು ಇರೋದ್ರಿಂದ ನಾನು ಇಷ್ಟು ತರಿತರಿಯಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಒಂದು ಬೇಷನಲ್ಲಿ ಚೆನ್ನಾಗಿ ಹರಡಿ ಒನ್ ಅವರ್ ಚೆನ್ನಾಗಿ ಅದು ತಣ್ಣಗಾದ ನಂತರ ಒಂದು ಬಾಕ್ಸಲ್ಲಿ ಹಾಕಿ ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಒಂದು ತಿಂಗಳು ಎರಡು ತಿಂಗಳಾದರೂ ಏನೂ ಆಗೋದಿಲ್ಲ, ಚೆನ್ನಾಗಿರುತ್ತೆ. ಮಕ್ಕಳಿಗಂತೂ ಇದು ಒಳ್ಳೆ ಹೆಲ್ತಿ ಫುಡ್ಡು, ಪ್ರೋಟೀನ್ ಪೌಡರ್ ಇದು ತುಂಬಾ ಒಳ್ಳೆಯದು. ಮನೆಯಲ್ಲೇ ಮಾಡ್ಕೊಳ್ಳಿ. ಧನ್ಯವಾದ.